TV Vikrama ದ ಸಮಸ್ತ ವೀಕ್ಷಕರಿಗೆ ಜಗದ್ಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ಅಯೋಧ್ಯೆ ರಾಮ ಮಂದಿರದ ಹೋರಾಟದಲ್ಲಿ ಕರಸೇವಕರಾಗಿ ಭಾಗವಹಿಸಿದಂತ ವೀರೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ಹೋರಾಟದಲ್ಲಿ ಭಾಗವಹಿಸಿದ್ರಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ಹೋರಾಟದಲ್ಲಿ, ಏನ್ ಹೇಳ್ತೀರಿ ಸರ್?
ಸಾವಿರದ ಒಂಬೈನೂರ ತೊಂಬತ್ತರ ಹೋರಾಟದಲ್ಲಿ ಭಾಗವಹಿಸಿದ್ದೆ. ಅದೇ ಒಂದು ವಿಶೇಷ ವಿಶಿಷ್ಟ ಅನುಭವ, ಮಾತ್ರ ಮರೆಯಲಾಗದ ಅನುಭವ.
ಸರ್, ನೀವು ಭಾಗವಹಿಸಿದ ಕ್ಷಣಗಳು ಹೇಗಿತ್ತು? ಅಂದ್ರೆ ಹೋರಾಟದ ಹಾದಿ ಹೇಳುದಾದ್ರೆ?
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತಾಲಾ ಖೋಲೋ ಈ ಹೋರಾಟದಲ್ಲಿ ಭಾಗವಹಿಸಿದ್ದೆ. ಅದೇ ಆ ಸಮಯದಲ್ಲಿ ಆ ಒಂದು ದಿನ ಪೂರ್ಣ ನಿರಶನನಾಗಿ ಮಂಗಳೂರಿನಲ್ಲಿ ಭಾಗವಹಿಸಿದ್ದೆ. ನಂತರ ನಾನು ಆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ನ ಹಗರಿಬೊಮ್ಮನಹಳ್ಳಿಯ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ಅಲ್ಲಿ ಇದ್ದೆ. ಅಲ್ಲಿಂದ ನಾನು ಅಯೋಧ್ಯೆಗೆ ಕಾರ್ಸೇವಕನಾಗಿ ಹೊರಟೆ. ತೊಂಬತ್ತನೇ ಇಸ್ವಿಯಲ್ಲಿ ನಾವು ಆವತ್ತು ಅಕ್ಟೋಬರ್ ಇಪ್ಪತ್ತ್ಮೂರರಂದು ನಾನು ಅಲ್ಲಿಂದ ಹೈದರಾಬಾದ್ಗೆ ಹೋಗಿ ನಮ್ದೊಂದು ತಂಡ ಹೈದರಾಬಾದ್ನಿಂದ ಆದಿಲಾಬಾದ್ ಈ ರೀತಿಯ ಕಟ್ ಜರ್ನಿಗಳು ಮಾಡ್ಕೋತಾ ನಾಗ್ಪುರ್ ಮುಟ್ಟಿದ್ವಿ. ನಾಗ್ಪುರದಲ್ಲಿ ಮತ್ತೆ ಇನ್ನೊಂದು ಟಿಕೆಟ್ ತಗೊಂಡು ನಾವು ಆ ವಾರಣಾಸಿಗೆ ಟಿಕೆಟ್ ತಗೊಂಡ್ವಿ. ಹಾಗೆ ಉದ್ದಕ್ಕೂ ಹೋಗ್ತಾ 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 ಕೊನೆಗೆ ವಾರಣಾಸಿ ತಲುಪಿ ದಾರಿ ಉದ್ದಕ್ಕೂ ಕಾರ್ ಸೇವಕರದ್ದು ದೊಡ್ಡ ತಂಡ ಬರ್ತಿತ್ತು, ಪೊಲೀಸರು ಬರ್ತಿದ್ರು, ರೈಲ್ವೆ ರೈಲಿಂದ ಇಳಿಸ್ತಾ ಇದ್ರು. ಆದ್ರೆ ನಮ್ಮ ಅದೃಷ್ಟವಶಾತ್ ನಾವೆಲ್ಲೂ ಸಿಕ್ಕಾಕೊಳ್ಳಿಲ್ಲ, ಸೀದಾ ವಾರಣಾಸಿವರೆಗೂ ಹೋದ್ವಿ. ಆನಂತರ ಅಲ್ಲಿ ಆ ರಾತ್ರಿಗೆ ಒಂದು ಮಠದಲ್ಲಿ ಕಳೆದ್ವಿ. ಬೆಳಿಗ್ಗೆದ್ದು ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ಆ ಅಯೋಧ್ಯೆ ಕಡೆಗೆ ಹೊರಡೋಣ ಅಂತಂದೇಳಿ ನಮ್ದು ಏಳು ಜನರ ತಂಡ ನಿರ್ಧಾರ ಮಾಡ್ತು. ಆದ್ರೆ ನೇರವಾಗಿ ಬಸ್ ಯಾವುದು ಇರಲ್ಲ. ಹಾಗಾಗಿ ನಾವು ಬೇರೆ ಬೇರೆ ರೂಟ್ಗಳ ಮೂಲಕ ಅಥವಾ ಹತ್ತಿರದ ಒಂದು ನೂರಿಂದ ನೂರೈವತ್ತು ಕಿಲೋಮೀಟರ್ ಹತ್ತಿರದ ಸ್ಥಳಕ್ಕೆ ಹೋಗಿ ಅಲ್ಲಿಂದ ನಡ್ಕೊಂಡು ಹೋಗೋಣ ಅಂತ ನಿರ್ಧಾರ ಮಾಡಿದ್ವಿ. ಹಾಗೆ ನಾವು ಕಾಶಿಯಿಂದ ಅಥವಾ ವಾರಣಾಸಿಯಿಂದ ಜೋನ್ಪುರ್ಗೆ ಹೋಗೋಣ, ಜೋನ್ಪುರದಿಂದ ನಡೆಯೋಕೆ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಆ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮಫ್ತಿಯಲ್ಲಿದ್ದ ಪೊಲೀಸರು, ಕಂಡಕ್ಟರ್ಗಳು, ಬೇರೆ ಬೇರೆ ಎಲ್ಲರೂ ಕೂಡ ಅಲ್ಲಿರೋ ಬಸ್ಗಳನ್ನು ತೋರಿಸಿ ಇದು ಅಯೋಧ್ಯೆಗೆ ಹೋಗುತ್ತೆ, ಇದು ಅಯೋಧ್ಯೆಗೆ ಹೋಗುತ್ತೆ ಅಂತ ಹೇಳ್ತಿದ್ರು. ನೂರಾರು ಅಂದ್ರೆ ಏನು ಸಾವಿರಾರು ಜನ ಕಾರ್ಸೇವಕರು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರು. ಎಲ್ಲರೂ ಕೂಡ ಇದೇ ರೀತಿ ನಮ್ಮ ಹಾಗೆ ಯೋಚನೆ ಮಾಡಿದ್ರು. ಅವಾಗ ಏನಾಯ್ತು, ಅವ್ರು ಯಾವ ಬಸ್ ಅಯೋಧ್ಯೆಗೆ ಹೋಗ್ತಿದೆ ಅಂತ ಹೇಳ್ತಿತ್ತು, ಅದಕ್ಕೆ ಹತ್ತಿದ ತಕ್ಷಣ ಅವ್ರನ್ನೆಲ್ಲದನ್ನು ಹತ್ತಿರದ ಜೈಲ್ಗಳಿಗೆ ಕರ್ಕೊಂಡು ಹೋಗ್ತಿದ್ರು. ಆದ್ರೆ ನಮಗೆ ಇದು ಗೊತ್ತಿತ್ತು, ಇದು ಅಯೋಧ್ಯೆಗೆ ನೇರ ಬಸ್ ಇಲ್ಲ, ನಾವು ಆ ಬೇರೆ ರೀತಿಯ ಹೋಗ್ಬೇಕಂತ ಹೇಳಿ ಜೋನ್ಪುರ್ ಬಸ್ ಹತ್ತಿದ್ವಿ. ಜೋನ್ಪುರ್ ಬಸ್ ಹತ್ತಿದ್ವಿ. ಉದ್ದಕ್ಕೂ ಒಂದು ಹತ್ತು ಇಪ್ಪತ್ತು ಕಿಲೋಮೀಟರ್ಗೆ ಒಂದೊಂದು ಚೆಕ್ ಪೋಸ್ಟ್ ಇರ್ತಾ ಇತ್ತು. ಪೊಲೀಸ್ ನಿಂತ್ಕೊಂಡು ಒಳಗಡೆ ಇದ್ದವ್ರನ್ನ ವಿಚಾರಿಸ್ತಿದ್ರು, ನೀವು ಕಾರ್ಸೇವಕರ ಸಂಶಯ ಬಂದವ್ರು ನಿಲ್ಲಿಸ್ತಾ ಇದ್ರು. ಹಾಗೆ ನಮ್ಮ ಆ ಎರಡು ಅಥವಾ ಮೂರನೇ ಚೆಕ್ ಪೋಸ್ಟ್ ಅನ್ಸುತ್ತೆ, ಆ ಚೆಕ್ ಪೋಸ್ಟ್ ಹತ್ರ ನಮ್ಮನ್ನು ನಿಲ್ಸಿದ್ರು, ನಮ್ಮ ಬಸ್ ನಿಲ್ಸಿದ್ರು. ನಿಲ್ಸಿ ಒಳಗ್ ಬಂದಾಗ ಕೇಳ್ತಾ ಇದ್ರು, ನೀವೆಲ್ಲಿಂದ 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 ಅಂತಂದೇಳಿ. ನಮ್ಮಲ್ಲಿ ಒಂದ್ ಇಬ್ಬರನ್ನ ಕೇಳಿದ್ರು, ನೀವೆಲ್ಲಿಂದ ಅಂತಂದೇಳಿ. ಅವ್ರು ಕಾಶಿಯಿಂದ ಅಂತಂದು ಹೇಳಿದ್ರು. ಕಾಶಿಯಿಂದ ಹೊರಟಿದ್ದಲ್ವಾ, ಕಾಶಿಯಿಂದ ಅಂತಂದೇಳಿ. ಅಲ್ಲಿ ಎಲ್ಲ ಕಾಶಿ ಅಂತ ಶಬ್ದ ಬಳಸಲ್ಲ, ವಾರಣಾಸಿ ಅಂತ ಬಳಸ್ತಾರೆ. ಹಾಗಾಗಿ ನೀವು ಇಳಿರಿ ಅಂತಂದು ಹೇಳಿದ್ರು. ಹಾಗಾಗಿ ಎಲ್ರು ಇಳಿದ್ವಿ, ಏಳು ಜನ ಇಳಿದ್ವಿ. ಹತ್ತಿರದ ಒಂದು ಸ್ಕೂಲಿಗೆ ನಮ್ಮನ್ನ ಕರ್ಕೊಂಡೋಗಿಟ್ರು. ಅಷ್ಟೊತ್ತಿಗೆ ಸುಮಾರು ಒಂದು ಐವತ್ತರವತ್ತು ಜನ ಆ ರೀತಿ ಇಳಿಸಿ ಅಲ್ಲಿ ಸ್ಕೂಲಲ್ಲಿ ಇಟ್ಟಿದ್ರು. ಸಂಜೆ ಆಗ್ತಿದ್ದಂತೆ ನಮ್ಮನ್ನ ಒಂದು ಬಸ್ ಮಾಡಿಕೊಂಡು ಕಾಶಿಯ ಆ ಏನು ಜೈಲುಗಳಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಉದ್ದಕ್ಕೂ ಸುಮಾರು ಒಂದು ನಾಲ್ಕೈದು ಜೈಲು ಜೈಲುಗಳನ್ನು ತಿರುಗಿಸಿದ್ರು, ಎಲ್ಲಿಯೂ ಕೂಡ ಸ್ಥಳ ಇರಲಿಲ್ಲ. ಕೊನೆಗೆ ಒಂದು ಸ್ಕೂಲಲ್ಲಿ ಒಂದು ಆ ಅಂದ್ರೆ ತಾತ್ಕಾಲಿಕವಾಗಿ ಒಂದು ಜೈಲ್ ರೀತಿ ಕನ್ವರ್ಟ್ ಮಾಡಿದ್ರು. ಅಲ್ಲಿ ನಮ್ಮನ್ನ ಇರಿಸಿದ್ರು. ಸುಮಾರು ಒಂದು ಆ ನಾಲ್ಕರಿಂದ ಐದು ದಿನ ಅಲ್ಲಿದ್ವಿ. ಆ ಎರಡನೇ ತಾರೀಕು ಏನು ಮೂವತ್ತಕ್ಕೆ ಮೊದಲನೇ ಕರಸೇವೆ ಆಯ್ತು, ಎರಡನೇ ತಾರೀಕು ಗೋಲಿಬಾರ್ ಆಯ್ತು. ಇದೆಲ್ಲ ಕೂಡ ಆ ಒಳಗಡೆ ಇದ್ದವರಿಗೆ ಯಾರ್ಯಾರ್ದೋ ಮೂಲಕ ತಿಳಿತಾ ಇತ್ತು. ಒಳಗಡೆಗೆ ನಾವೆಲ್ಲ ಸುಮಾರು ಒಂದು ಬೇರೆ ಬೇರೆ ರಾಜ್ಯಗಳು ಸೇರಿ ಸುಮಾರು ಒಂದು ನೂರ್ ನೂರೈವತ್ತು ಜನ ಇದ್ವಿ. ಎರಡನೇ ತಾರೀಕು ಆಯ್ತು. ಮತ್ತೆ ಮೂರನೇ ತಾರೀಕು ನಮ್ಮನ್ನ ಆ ನಿಮ್ಮನ್ನ ಬಿಡುಗಡೆ ಆಗ ಮಾಡ್ತೀವಿ ಅಂತಂದೇಳಿ ಒಂದು ದೊಡ್ಡ ಬಸ್ ತಂದು ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಕರ್ಕೊಂಡು ಹೋಗಿದ್ದೆಲ್ಲಿ ಅಂತಂದು ಹೇಳಿದ್ರೆ ಮತ್ತೆ ಆ ಅಲ್ಲಿಯ ಪ್ರಸಿದ್ಧ ಶಿವಪುರಿ ಜೈಲಿಗೆ. ಆ ಜೈಲಲ್ಲಿ ಜೈಲು ಪೂರ್ಣ ತುಂಬ ಹೋಗಿತ್ತು. ಯಾವ್ದು ಬಳಸದಿದ್ದಂತ ಒಂದು ದೊಡ್ಡ ಸೆಲ್ ಇತ್ತು. ಸುಮಾರು ಒಂದು ಹದಿನೈದು ಜನ ಇರ್ಬೋದಾದ ಸೆಲ್ ಅಲ್ಲಿ ಸುಮಾರು ಒಂದು ಇನ್ನೂರೈವತ್ತು ಜನ ಹಾಕಿದ್ರು. ಅಲ್ಲಿ ಸುಮಾರು ಒಂದು ವಾರ ಅಲ್ಲಿದ್ವಿ. ಆ ಇದಾಗೋದು ಸುಮಾರು ಇನ್ನು ಏಳರಿಂದ ಎಂಟನೇ ತಾರೀಕು ನಮ್ಮನ್ನ ಬಿಡುಗಡೆ ಮಾಡಿದ್ರು. ಬಿಡುಗಡೆ ಮಾಡಿ ನಾವು ಆ ನಂತರ ನಮ್ಮನ್ನ ಆ ನಾವು ಕೇಳಿದ್ವಿ, ಏನ್ ಮಾಡೋದು ಅಂತಂದೇಳಿ. ಏ ಅಯೋಧ್ಯೆ ಹೋಗೋಣ ಅಂತಂದೇಳಿ ಎಲ್ರು ಯೋಚನೆ ಮಾಡ್ತಿದ್ರು. ಹಾಗೆ ಯಾರು ಅಲ್ಲಿ ಬಗ್ಗೆ ಮಾಹಿತಿ ಇದ್ದಂಥವ್ರು ಕೇಳಿದ್ರೆ, ಇಲ್ಲ ಹೋಗ್ಬೋದು, ಏನ್ ತೊಂದರೆ ಇಲ್ಲ, ಈಗ ಆ ಬಿಡ್ತಾರೆ. ಹಾಗಾಗಿ ಆ ಕಾಶಿಯಿಂದ ಮತ್ತೆ ಅಯೋಧ್ಯೆಗೆ ರೈಲಲ್ಲಿ ಹೋಗಿ ಅಲ್ಲಿ ಆ ರಾಮ್ಲಲ್ಲನ ದರ್ಶನ ಮಾಡಿಕೊಂಡು ಆ ನಂತರ ವಾಪಸ್ ನಮ್ಮ ಊರಿಗೆ ಬಂದ್ವಿ. ಇದಿಷ್ಟು ಸುಮಾರೊಂದು ಹನ್ ಹತ್ತರಿಂದ ಹನ್ನೆರಡು ದಿನ ಈ ಪ್ರವಾಸದ ಒಂದು ಅವಧಿ. ಪ್ರಾರಂಭದಲ್ಲಿ ಅಲ್ಲಿಂದ ಬೇರೆ ಬೇರೆ ಮೂಲಕ ಜರ್ನಿ ಮಾಡಿ ವಾರಣಾಸಿ ತಲುಪಿದ್ದು. ಆ ನಂತರ ವಾರಣಾಸಿಯಲ್ಲಿ ಜೋನ್ಪುರ್ಗೆ ಹೋಗೋ ಮಾರ್ಗದಲ್ಲಿ, ಅದು ಅಯೋಧ್ಯೆಗೆ ಹೋಗೋ ಮಾರ್ಗದಲ್ಲಿ ಸಿಕ್ಬಿದ್ದಿದ್ದು. ಸುಮಾರು ಒಂದು ವಾರ ಹತ್ತು ದಿನಗಳ ಕಾಲ ಜೈಲಲ್ಲಿ ಇದ್ದಿದ್ದು. ಎರಡು ಎರಡು ರೀತಿ ಜೈಲು, ಒಂದು ಸ್ಕೂಲೇ ಜೈಲು ಆಗಿತ್ತು, ಇನ್ನೊಂದು ನೇರವಾಗಿ ಜೈಲಿಗೆ ಕರ್ಕೊಂಡೋಗಿದ್ರು. ಆ ಜೈಲಲ್ಲಿ ಕೂಡ ಒಂದು ವಿಶೇಷ ಅಂತಂದು ಹೇಳಿದ್ರೆ ಅಲ್ಲಿ ಏನು ವ್ಯವಸ್ಥೆ ಇರ್ಲಿಲ್ಲ. ಸುಮಾರು ಹದಿನೈದು ಜನಕ್ಕೆ ಇರೋ ಕಡೆಗೆ ಇನ್ನೂರೈವತ್ತು ಜನಕ್ಕೆ ಏನು ವ್ಯವಸ್ಥೆ ಇರುತ್ತೆ ಅಲ್ಲಿ. ವಾ ಯಾವುದೇ ರೀತಿಯ ಏನು ನಮ್ಗೆ ಆ ನಮ್ಮ ನಿತ್ಯದ ಕರ್ಮ ಮುಗಿಸ್ಕೊಳ್ಳೋಕೆ ಯಾವುದೇ ರೀತಿ ವ್ಯವಸ್ಥೆ ಇರ್ಲಿಲ್ಲ, ಊಟದ ವ್ಯವಸ್ಥೆ ಇರ್ಲಿಲ್ಲ. ಒಳಗಿದ್ದವರೇ ಸೇರ್ಕೊಂಡು ಎಲ್ಲ ಎಲ್ಲ ಮುಖ್ಯವಾಗಿ ಸಂಘದ ಕಾರ್ಯಕರ್ತರು ಇದ್ದಿದ್ರಿಂದ ಯಾವುದೇ ರೀತಿ ಗೊಂದಲಗಳು ಆಗ್ತಿರ್ಲಿಲ್ಲ. ಎಲ್ಲ ಯಾರೋ ಸೇರಿ ಅಡಿಗೆ ಮಾಡೋರು, ಯಾರೋ ಒಂದು ವ್ಯವಸ್ಥೆ ಮಾಡೋರು, ಈ ರೀತಿ ಖುಷಿಯಾಗಿತ್ತು. ಅಂದ್ರೆ ಒಳಗಡೆಗೆ ಭಜನೆ ಮತ್ತೆ ಇದು ಏನು ಬೇರೆ ಬೇರೆ ರೀತಿಯ ಒಂದಷ್ಟು ಪ್ರಸಂಗಗಳು ಮಾಡ್ಕೊಂಡು ಎಲ್ಲರೂ ಒಟ್ಟಾಗಿರೋದು ಎಲ್ಲ ತುಂಬಾ ಚೆನ್ನಾಗಿದ್ವಿ ಒಳಗಡೆ ಜೈಲಲ್ಲಿ ಕೂಡ.
ಆ, ಅದಾದ್ಮೇಲೆ ನಾವು ಆ, ರಾಮಲಲ್ಲನ ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ತೊಂಬತ್ತೆರಡನೇ ಇಸ್ವಿಗೆ ನಾನು ಹೋಗಕ್ಕಾಗ್ಲಿಲ್ಲ. ಆ, ಈ- ಆನಂತರ ಈಗ ಏನು ಎರಡ್ ಸಾವಿರದ ತೊಂಬತ್ತರಲ್ಲಿ ಭಾಗವಹಿಸಿತ್ತು.
ಅಂದ್ರೆ ನೀವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾಗವಹಿಸಿ, ತೊಂಬತ್ತೆರಡರಲ್ಲಿ ಭಾಗವಹಿಸ್ಲಿಲ್ಲ ಸರ್?
ಇಲ್ಲ ಇಲ್ಲ ಹೋಗಕ್ಕಾಗ್ಲಿಲ್ಲ.
ಆ, ಅಂದ್ರೆ ಆ ಟೈಮಲ್ಲಿ ಏನ್ ಮಾಡಿ
ಆ ಟೈಮಲ್ಲಿ ಅದು ಜೊತೆಗಿದ್ದನ್ನು ಕಳಿಸ್ಕೊಟ್ಟೆ.
ಹಾ
ನನ್ನ ಜೊತೆಗಿದ್ದರು ಯಾರು ಹೋಗಿರ್ಲಿಲ್ಲ ತೊಂಬತ್ತಕ್ಕೆ, ನಾವೆಲ್ಲ ಒಟ್ಟು ಇದ್ವಿ.
ಹಾ ನಿಮಗೊಂದು ಅನುಭವ ಆಗಿ
ನಾವ್ ಅನುಭವ ಅವರಿಗೆ ಒಂದು, ನಮಗೇನು ಕಾರ್ಸೇವೆ ಅಂತಂದು ಹೇಳಿದ್ರೆ ನಮ್ಗೆಲ್ಲ ಅವಾಗ ಎಲ್ರಿಗೂ ಹೇಳಿದ್ದು ಮರಳು ತಗೊಂಡೋಗಿ ಅಲ್ಲಿ ಹಾಕ್ಬೇಕು ಅಂತಂದು ಹೇಳ್ತು. ಈ ರೀತಿ ಆಗುತ್ತೆ ಅಂತಂದು ನಮ್ಗೆ ಏನು ಗೊತ್ತಿರ್ಲಿಲ್ವಲ್ಲ. ಅದ್- ಅದಕ್ಕಿಂತ ಹೆಚ್ಚಾಗಿ ಅನೇಕರು ಹೋಗಿರ್ಲಿಲ್ಲ, ಅವ್ರನ್ನ ಕಳಿಸ್ಕೊಟ್ಟು ನಾವಿಲ್ಲಿದ್ವಿ.
ಸರ್, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತಾಲ್ಕೋಲು ಅಂತ ಹೇಳೋ ಒಂದು ಅಭಿಯಾನ ಆಯ್ತು, ಅಂದ್ರೆ ಬೀಗ ತೆರೆಯಿರಿ ಅಂತ ಹೇಳಿ.
ಹೌದು.
ಆಗ ನೀವು ಮಂಗಳೂರಲ್ಲಿ ಭಾಗವಹಿಸಿದ್ದೆ ಅಂತ ಹೇಳಿದ್ರಿ, ಆ ಅನುಭವ ಹೇಳುದಿದ್ರೆ ಸರ್?
ಅಂದ್ರೆ ಮುಖ್ಯವಾಗಿ ಅಲ್ಲಿ ಆವಾಗ ನಾನು ಫಿಶರೀಸ್ ಕಾಲೇಜ್ ಓದ್ತಾ ಇದ್ದೆ. ಫಿಶರೀಸ್ ಕಾಲೇಜ್ ಓದ್ ಮುಗ್ದಿತ್ತು ಅನ್ಸುತ್ತೆ. ಆ ನಂತರ ಒಂದಿನ ಆ, ಆ, ಹೋರಾಟ ನಡೀತಾ ಇತ್ತು. ಎಂಬತ್ತಾರು ಯಾವ ಡೇಟ್ ಗೊತ್ತಿಲ್ಲ, ಆ ಎಂಬತ್ತಾರನೇ ಇಸ್ವಿಯಲ್ಲಿ ಥಾಲಾ ಕೋಲು ಅಂತಂದೇಳಿ ಆ, ರಾಮ ಮಂದಿರದ ಏನು ಆ ಒಂದು ಕಟ್ಟಡದ ಬಾಗಿಲು ಬೀಗ ಹಾಕಿದೆ, ಅದನ್ನು ತೆಗಿಬೇಕು ಅಂತಂದೇಳಿ ದೊಡ್ಡ ಹಕ್ಕೊತ್ತಾಯ ಆಯ್ತು ಇಡೀ ದೇಶಾದ್ಯಂತ. ಇಡೀ ದೇಶಾದ್ಯಂತ ಒಂದು ದಿನ ಪೂರ್ಣ ನಿರಶನ, ಅಂದ್ರೆ ಯಾವುದೇ ರೀತಿಯ ಆಹಾರ ಸೇವಿಸದೆ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುವಂಥದ್ದು. ಅದ್ರಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಬೆಳಗಿಂದ ಸಂಜೆವರೆಗೂ ಅಂದ್ರೆ ಆ, ನಿರಶನ ಇದ್ದು ಅದ್- ಆ ಚಟು ಆ- ಆ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದೆ.
ಸರ್, ಸುಮಾರು ಐನೂರು ವರ್ಷಗಳ ಹೋರಾಟ ಇನ್ನೇನ್ ಕೆಲವೇ ದಿನಗಳಲ್ಲಿ, ಅಂದ್ರೆ ಬೆರಳೆಣಿಕೆ ದಿನಗಳಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ಲಿಕ್ಕಿದೆ, ಅಂದ್ರೆ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆ ಆಗ್ಲಿಕ್ಕಿದೆ, ಕೆಲವೇ ದಿನಗಳಲ್ಲಿ ಇತಿಹಾಸ ನಿರ್ಮಾಣ ಆಗ್ಲಿಕ್ಕಿದೆ. ಈಗ ಹೇಳುದಾದ್ರೆ ಸರ್?
ಅಲ್ಲ, ಎಪ್ಪತ್ತೇಳು ಯುದ್ಧಗಳು ನಡೆದಿದೆ. ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಮೀರ್ವಾಕಿ ಅದ್ರ ಮೇಲೆ ಆಕ್ರಮಣ ಮಾಡ್ದ. ಆ ನಂತರ ಎಷ್ಟು ಜನ ಅದಕ್ಕೋಸ್ಕರ ಬ- ಪ್ರಾಣ ತ್ಯಾಗ ಮಾಡಿದಾರೋ ಗೊತ್ತಿಲ್ಲ. ಬಹುಶಃ ಆ ಸಮಯದಲ್ಲಿ ಪ್ರಾಣ ಬಲಿದಾನ ಮಾಡಿದವರಲ್ಲಿ ನಾನು ಒಬ್ಬನಾಗಿರ್ಬೋದು, ಬಹುಶಃ ಈಗ ಈ ಜನ ಬಂದಿರ್ಬೋದು. ಒಟ್ಟಾರೆ ಈ ದೊಡ್ಡ ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೆ, ನನಗೊಂದು ಹೆಮ್ಮೆ. ಮತ್ತೆ ಇಪ್ಪತ್ತೆರಡನೇ ತಾರೀಕು ಅದು ಲೋಕಾರ್ಪಣೆ ಆಗ್ತಾ ಇರೋದು, ಪ್ರಾಣ ಪ್ರತಿಷ್ಠೆ ಆಗ್ತಾ ಇರೋದು ನಿಜಕ್ಕೂ ಅದನ್ನ ಹೇಳಲಿಕ್ಕೆ ಆಗಲ್ಲ.
ಸರ್, ಎರಡ್ ಸಾವಿರದ ಇಪ್ಪತ್ತಕ್ಕೆ ಮೊದಲನೇ ಕಲ್ಲಿಟ್ಟು ಶಿಲಾನ್ಯಾಸ ಮಾಡಿದ್ರು, ಆ ಅನುಭವ ಹೇಗಿತ್ತು ಸರ್, ಆ ಒಂದು ಕ್ಷಣ?
ಅಲ್ಲ, ನಿಜಕ್ಕೂ ಈ ಈ ಏನು ಹೋರಾಟದ ಹಾದಿಯಲ್ಲಿ, ಅಂದ್ರೆ ಸ್ವಾತಂತ್ರ್ಯ ನಂತರದ ಹೋರಾಟ ಹಾದಿಯಲ್ಲಿ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ರಾಮಲಲ್ಲಾ ಅಲ್ಲಿ ಉದ್ಭವಗೊಂಡ ಮೇಲೆ ಅನೇಕ ರೀತಿಯ ಹೋರಾಟಗಳು ಇತ್ತು ನ್ಯಾಯಾಲಯದಲ್ಲಿ ಕೂಡ. ಆದ್ರೆ ವಿಶೇಷ ಅಂತಂದು ಹೇಳಿದ್ರೆ, ನಾವು ನಮ್ಮ ಜೀವಾವಧಿಯಲ್ಲಿ ಇಂಥ ಒಂದು ಕ್ಷಣವನ್ನ ನೋಡ್ತೀವಂತ ನಾವು ಕಲ್ಪನೆ ಇರ್ಲಿಲ್ಲ. ಇದೇ ದೇಹದಲ್ಲಿ ಇದೇ ಕಣ್ಣಲ್ಲಿ ನೋಡ್ತೀವಂತ ಅನ್ಕೊಂಡಿರ್ಲಿಲ್ಲ. ಅದು ಸಾಕಾರ ಆಗಿದ್ದೇ ವಿಶೇಷ. ಅವತ್ತು ತುಂಬಾ ಧನ್ಯತೆ, ಆದಷ್ಟು ಬೇಗ ಆಗುತ್ತೆ ಅಂತಂದೇಳಿ. ಯಾಕಂತಂದ್ ಹೇಳಿದ್ರೆ ಎಲ್ಲ ಅಡ್ಡಿ ಆತಂಕಗಳನ್ನು modi ಸರ್ಕಾರ ನಿವಾರಣೆ ಮಾಡ್ತು. ಅದ್ರ ಫಲವೇ ಈಗಿನ ಒಂದು ಒಂದು ಕ್ಷಣ. ನನಗೆ ಗೊತ್ತಿರೋದು ಎಂಬತ್ತಾರರ ಹೋರಾಟ, ನಂತರ ತೊಂಬತ್ತು, ಆ ನಂತರ ಆ ಸಮಯದಲ್ಲಿ ಇನ್ನೂ ಎರಡು ದೊಡ್ಡ ಯಾತ್ರೆಗಳಾದವು. ಮುಖ್ಯವಾಗಿ ರಾಮಶಿಲೆ ಯಾತ್ರೆ, ರಾಮ ಪಾದುಕೆ ಯಾತ್ರೆ, ರಾಮ ಜ್ಯೋತಿ, ಈ ಮೂರು ಯಾತ್ರೆಗಳಲ್ಲೂ ಭಾಗವಹಿಸಿದ್ದೀನಿ. ಆ ಮೂರು ಯಾತ್ರೆಗಳನ್ನು ನಾನು ಕೂಡ ಆ, ಜೊತೆಗೆ ಇದ್ದು, ಆ ವಾಹನ ಏನ್ ಬಂತು ರಾಮ ಪಾದುಕೆ, ರಾಮ ಜ್ಯೋತಿ, ರಾಮ ಅಂದ್ರೆ ಏನು ಆ ಶಿಲೆ ಇಷ್ಟನ್ನು ಕೂಡ ಭಾಗವಹಿಸಿ ಆ ಹೋರಾಟದಲ್ಲಿ ಭಾಗವಹಿಸಿ ಅಂತ ತೊಂಬತ್ತರಲ್ಲಿ ಆ ಆಯ್ತು, ಏನು ಕಾರ್ಸೇವೆ ಆಯ್ತು. ನಂತರ ದೊಡ್ಡ ತೊಂಬತ್ತರ ಹೋರಾಟದ ನಂತರ ಆನಂತರ ರಾಮ ಪಾದುಕೆ, ರಾಮ ಜ್ಯೋತಿ ದೊಡ್ಡ ಹೋರಾಟ, ದೊಡ್ಡ ಯಾತ್ರೆ ನಡೀತು ಇಡೀ ದೇಶಾದ್ಯಂತ. ಅದ್ರಲ್ಲಿ ಪೂರ್ಣ ಸಂಪೂರ್ಣ ಭಾಗವಹಿಸಿದ್ದೆ ನಾನು ಆ ಸಮಯದಲ್ಲಿ. ಅಲ್ಲಿ ಅಲ್ಲಿ ಕೂಡ ಒಟ್ಟು ಎಲ್ಲ ಎಂಬತ್ತಾರರಿಂದ ಏನೇನು ಹೋರಾಟ ನಡೀತೋ ತೊಂಬತ್ತನೇ ಇಸ್ವಿವರೆಗೂ ಎಲ್ಲ ಹೋರಾಟಗಳಲ್ಲೂ ಭಾಗವಹಿಸಿದ್ದೀನಿ, ಎಲ್ಲ ಯಾತ್ರೆಯಲ್ಲೂ ಇದೆ.
ಸರ್, ಅಡ್ವಾಣಿ ಅವರು ರಥಯಾತ್ರೆ ಮಾಡಿದ್ರು, ಅದರ ಬಗ್ಗೆ ಹೇಳೋದಾದ್ರೆ ಸರ್.
ಆ ಸಮಯದಲ್ಲಿ ಆ ರಥಯಾತ್ರೆ ಇತ್ತಲ್ಲ, ಅದು ಒಂದು ಅದ್ಭುತ ಯಾತ್ರೆ. ಏನಂತಂದು ಹೇಳಿದ್ರೆ ನಾನು ಕಣ್ಣಾರೆ ಹ್ಮ್ ಏನು ಅಂದ್ರೆ ಆ ಸಮಯದಲ್ಲಿ ಅವರವರಿಂದ ಕೇಳಿದ್ದು, ಭಾರಿ ದೊಡ್ಡ ಒಂದು ಹಲ್ಚಲ್ ಇಡೀ ಹಿಂದೂ ಸಮಾಜದಲ್ಲಿ ಎದ್ಬಿಟ್ಟಿತ್ತು. ದಾವಣಗೆರೆಯಲ್ಲಿ ಒಂದು ಸಮಾವೇಶ ಆಯ್ತು. ಆ ಸಮಯದಲ್ಲಿ ಅಲ್ಲೇ ಇದ್ದೆ ನಾನು. ಇಡೀ ಆ ಹಿಂದೂ ಯುವಕರ ಒಂದು ಉತ್ಸಾಹ ನೋಡಿದ್ರೆ ಮೈ ರೋಮಾಂಚನ ಆಗೋದು. ಇಡೀ ಇಡೀ ಆ ಸೋಮನಾಥದಿಂದ ಹೊರಟಂತ ರಥಯಾತ್ರೆ, ಇವಾಗಿನಷ್ಟು ಮೀಡಿಯಾಗಳು ಏನು ಇರ್ಲಿಲ್ಲ, ಆದ್ರೆ ಕೇಳೋದು ಮತ್ತೆ ಟಿವಿಯಲ್ಲಿ ನೋಡೋದು, ಅದ್ರ ಮೂಲಕನೇ ಆ ಒಂದು ವಾತಾವರಣ ಎದ್ಬಿಟ್ಟಿತ್ತು. ಅದೊಂದು ಧನ್ಯತೆ. ಆ ಒಂದು ಒಂದೊಂದೇ ಒಂದೊಂದೇ ಹೆಜ್ಜೆನ ಮುಂದಕ್ಕೆ ಇಟ್ಕೋತಾ ಹೋಗಿತ್ತು. ಇವಾಗ ಈಗೇನ್ ನಾಳೆ ಇಪ್ಪತ್ತೆರಡಕ್ಕೆ ಅಷ್ಟು ಹಂತಗಳನ್ನ ದಾಟಿ ಮುಂದಕ್ಕೆ ಬಂದಿತ್ತು. ಅದಕ್ಕೆ ದೊಡ್ಡ ಪಾತ್ರ ಸಂಘ, ವಿಶ್ವ ಹಿಂದೂ ಪರಿಷತ್ತು, ಅದ್ವಾನಿ ಅವರು, ಬಿಜೆಪಿ ಎಲ್ಲದೂ ಕೂಡ ಕಾರಣರೇ. ಯಾಕಂದ್ರೆ ಹೇಳಿದ್ರೆ ಯಾವುದೇ ಒಬ್ಬ ವ್ಯಕ್ತಿಯಿಂದ ಆಗಿದ್ದಲ್ಲ. ಇಷ್ಟು ದೊಡ್ಡ ಹೋರಾಟಗಳು ನಡಿಬೇಕಾದ್ರೆ ವ್ಯವಸ್ಥಿತವಾಗಿ ಹೋರಾಟ ಮಾಡಿದ್ದೇ ವಿಶೇಷ. ಹಾಗಾಗಿ ಈ ವ್ಯವಸ್ಥಿತ ಹೋರಾಟದ ಫಲವೇ ಈ ನಾಳೆ ಪ್ರಾಣ ಪ್ರತಿಷ್ಠಾಪನೆ. ಯಾಕಂದ್ರೆ ಹೇಳಿದ್ರೆ ಒಂದು ನಲವತ್ತೊಂಬತ್ತಕ್ಕೆ ಅದು ಪ್ರಾರಂಭ ಆಗಿದ್ರು ಕೂಡ ಅದಕ್ಕೆ ಅದಕ್ಕೊಂದು ಹೋರಾಟದ ದಿಕ್ಕು ರೂಪಿಸಿ ಅದನ್ನ ಕೊನೆ ಹಂತಕ್ಕೆ ಮುಟ್ಟಿಸಿದ್ದು ವಿಶ್ವ ಹಿಂದೂ ಪರಿಷತ್ತು ಮತ್ತು ಸಂಘ.
ಸರ್, ಆ ಹೋರಾಟದಲ್ಲಿ narendramodi ಅವರು ಕೂಡ ಭಾಗವಹಿಸಿದ್ರು.
ಹೌದು,
ಈಗ ಅವರ ಅವರ
ಅದೇ ವಿಶೇಷ ಅಂದ್ರೆ ಯಾರಿಗೆ ಆ ಸಮಯದಲ್ಲಿ ಹೋರಾಟ ಅಂದ್ರೆ ಇದೆಲ್ಲ ಬದ್ಧತೆ ಲೆಕ್ಕ. ಅಂದ್ರೆ ನಾವೇನು ಅನ್ಕೊಂಡಿದೀವಿ ಅದನ್ನ ಮಾಡೇ ಮಾಡ್ತೀವಿ ಅನ್ನುವಂತ ಬದ್ಧತೆ ಇರುವಂತ ನಾಯಕರು ಇದ್ದಿದ್ರಿಂದಾಗಿ ಇದೆಲ್ಲ ಸಾಕಾರ ಆಯ್ತು. ಇಲ್ದಿದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದ್ರೆ ಹೇಳಿದ್ರೆ ಇದಕ್ಕೆಲ್ಲದೂ ಕೂಡ ಕಾರಣ. ಮತ್ತೆ ಏನಂದ್ರೆ ಇದನ್ನ ಕೊನೆ ಮುಟ್ಸಕ್ಕೆ ಆ ಎಲ್ಲ ನಾಯಕರು ಪ್ರಯತ್ನ ಪಟ್ರು, ಮೋದಿಯವರು ಅದನ್ನ ಪೂರೈಸಿದ್ರು.
ಸರ್ modi ಅವರ ಕಾರ್ಯದ ಬಗ್ಗೆ ಹೇಳುದಾದ್ರೆ ಸರ್ ಸ್ವಲ್ಪ.
ಅದಾದ್ರೆ ನಮ್ಮ ನಾವೆಲ್ಲ modi ಬಗ್ಗೆ ಹೇಳುವಂಥದ್ದು ಏನಿದೆ, ಅಂತ ದೊಡ್ಡ ಮಹತ್ ವ್ಯಕ್ತಿ. ಬಹುಶಃ ಏನಂತಂದ್ ಹೇಳಿದ್ರೆ ನಾವೆಲ್ಲರೂ ಈ ಕಾಲಘಟ್ಟದಲ್ಲಿ ಇದೀವಲ್ಲ ಅನ್ನೋದು ನಮ್ಗೆ ಖುಷಿ. ಯಾಕಂತಂದ್ ಹೇಳಿದ್ರೆ ಒಂದು ಒಳ್ಳೆ ಕಾಲಘಟ್ಟ ಬರ್ತಾ ಇದೆ. ಈ ಒಳ್ಳೆ ಕಾಲಘಟ್ಟದಲ್ಲಿ ನಾವಿದೀವಲ್ಲ, ಅದೇ ಸಂತೋಷ. ಈಗ ರಾಮನ ಕಾಲದಲ್ಲಿ ರಾಮನ್ನ ಕಂಡು ಆನಂದ ಪಡೋರು ಇದ್ರಲ್ಲ, ಹಾಗೆ ನಾವೀಗ ಮೋದಿನೋ ಅಥವಾ ನೆಲ್ಲ ನೋಡಿ ಆನಂದ ಪಡೋರು ನಾವಿದ್ದೀವಿ ಅಷ್ಟೇ. ಮುಖ್ಯವಾಗಿ ಈ ಕಾಲಘಟ್ಟದಲ್ಲಿ ನಮ್ಮ ನಾವು ಬದುಕಿದೀವಿ, ನಾವು ನೋಡ್ತಾ ಇದೀವಿ, ಆನಂದದ ಕ್ಷಣಗಳು ಅನುಭವಿಸ್ತಾ ಇದೀವಲ್ಲ, ಅದೇ ಮುಖ್ಯವಾದದ್ದು.
ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆ ಆಗುವ ಕ್ಷಣದಲ್ಲಿ ನಾವು ಇದ್ದೇವಲ್ಲ ಅಂತ ಹೇಳಿದ್ರೆ ಒಂದು ಹೆಮ್ಮೆಯ ಸಂಗತಿ.
ಅದು ನಿಜಕ್ಕೂ ಅಲ್ವಾ? ಈಗ ಹ್ಮ್ ಮುಂದಿನ ದಿನಗಳಲ್ಲಿ ಯಾವಾಗ ಅವಕಾಶ ಸಿಗುತ್ತೋ ಅವಾಗ ಹೋಗ್ಲೇಬೇಕು, ನೋಡ್ಬೇಕು.
ಅದೊಂದು ಖುಷಿ ಏನಂತಂದ್ರೆ ಹೇಳಿದ್ರೆ ಆ ಧನ್ಯತೆ. ಮತ್ತೆ ಇಡೀ ದೇಶ ಎದ್ದು ನಿಂತ್ಕೊಳ್ತಾ ಇದೆಯಲ್ಲ ಈ ಸಮಯದಲ್ಲಿ, ಹಿಂದುತ್ವದ ಆ ವಾತಾವರಣ ಎದ್ದಾಡ್ತಾ ಇದೆಯಲ್ಲ, ಅದು ಇನ್ನು ಸಂತೋಷದ ವಿಷಯ. ಕರಸೇವೆಯಲ್ಲಿ ಅದೊಂದು ಅವಕಾಶ ಸಿಕ್ತು, ಭಾಗವಹಿಸಿದ್ವಿ. ಈಗ ಕಣ್ಣಾರೆ ನೋಡೋ ಅವಕಾಶ ಸಿಗ್ತಾ ಇದೆ, ಅದು ಖುಷಿ. ಅದಕ್ಕಿಂತ ಇನ್ನೇನಿಲ್ಲ. ಯಾಕಂದ್ರೆ ಹೇಳಿದ್ರೆ ಸಾಧಾರಣ ವ್ಯಕ್ತಿ ನಮ್ಮಂಥವರೆಲ್ಲ ಈ ಹೋರಾಟದಲ್ಲಿ ಇದ್ದೀವಲ್ಲ, ಈ ಕಾಲಘಟ್ಟದಲ್ಲಿ ಬದುಕ್ತಿದ್ದೀವಲ್ಲ, ಅದೇ ಸಂತೋಷ,
ಹೋರಾಟದಲ್ಲಿ ಭಾಗವಹಿಸಿ ದೇವಸ್ಥಾನದಲ್ಲಿ ದೇವರು ಕೂತ್ಕೊಳ್ಳುವುದನ್ನು ನೋಡ್ತಿದ್ದೇವೆ ಅಂತ ಹೇಳಿದ್ರೆ ಸಂತೋಷ ಅಂತ.
ಅದೇ ಖುಷಿ, ಅದೇ ಖುಷಿ. ಯಾಕಂದ್ರೆ ನಾವು ಕಣ್ಣಂತೆ ಯಾರು ಕಲ್ಪನೆ ಮಾಡಕ್ ಸಾಧ್ಯ ಇರ್ಲಿಲ್ಲ. ನಾವು ನಾವು ಕಣ್ಣಿನ ನೋಡ್ತೀವಂತ ಯಾರು ಅಂತ. ಯಾಕಂದ್ರೆ ಹೇಳಿದ್ರೆ ಬಹಳ ಮುಖ್ಯವಾಗಿ ಈ ಹೋರಾಟಕ್ಕೆ ದೊಡ್ಡ ದೊಡ್ಡ ರೀತಿಯ ಚಾಲನೆ ಕೊಟ್ಟಂತವ್ರು ಈಗಿಲ್ಲ ಅನೇಕರು.
ಹೌದು
ಆದ್ರೆ ನಮ್ಮಂತವ್ರಿಗೆ ಸಿಕ್ಕಿದೆಯಲ್ಲ, ಅದು ವಿಶೇಷ ಖುಷಿ.
ಸರ್. ಇಪ್ಪತ್ತೆರಡಕ್ಕೆ ಹೋಗ್ತೀರಾ ಸರ್? ಅಂದ್ರೆ
ಎಲ್ಲ ಹಾಗಾಗಿ ಸರಿ, ಎಲ್ಲ ಮುಗಿದ ಮೇಲೆ ಅವಕಾಶ ಸಿಕ್ಕಾಗ ನೋಡೋದು.
ಎಲ್ಲ ಅಂದ್ರೆ ದೇವಸ್ಥಾನ ಕಂಪ್ಲೀಟ್ ಆಗ್ಲಿಕ್ಕೆ ಎರಡ್ ಸಾವಿರದ ಇಪ್ಪತ್ತಾರು ಆಗುವ ಕಂಪ್ಲೀಟ್ ಆಗ್ತದೆ.
ಇಪ್ಪತ್ ಹ್ಮ್ ಇಪ್ಪತ್ತೈದು ಇಪ್ಪತ್ತಾರು ಅಲ್ಲ, ಈ ನಡುವೆ ಹೋಗಿ ಬರೋದು,
ಇಪ್ಪತ್ತೈದು ಇಪ್ಪತ್ತಾರು ಆಗುವ ನಡುವೆ ಹೋಗಿ ಬರ್ತದೆ
ಹೋಗ್ಬೇಕು, ಆದಷ್ಟು ಬೇಗ ಹೋಗ್ಬೇಕು.
ಸರ್. ಎಷ್ಟೊತ್ತು ನಿಮ್ಮ ಅನುಭವವನ್ನು ಹಂಚಿಕೊಂಡ್ರಿ. Thank you.
ಧನ್ಯವಾದ ಧನ್ಯವಾದ.
ಇದಾಗಿತ್ತು ಇವತ್ತಿನ ಜಗದ್ಧ್ವನಿ ಕಾರ್ಯಕ್ರಮ. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.